ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11 81ನೇ ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋ ನೋಡಿದಾಗ ನನಗೆ ಒಂದು ಅನ್ಸುತ್ತೆ ಸ್ನೇಹಿತರೆ, ಅಹಂಕಾರ ಇರಬೇಕು ಮನುಷ್ಯನಿಗೆ, ದುರಂಕಾರ ಇರಬಾರ್ದು. ಭವ್ಯನ್ಗೆ ಇರೋದು ದುರಂಕಾರ ಅನ್ನೋದು ಗೊತ್ತಾಗ್ತಾ ಇದೆ. ಭವ್ಯ ಗೌಡ ಅವರೇ, ನಿಮಗೆ ಯಾರು ಹೇಳಿದ್ದು ಸಂಬಂಧ ಬೆಳ್ಸಕ್ಕೆ? ನೀವು ಸಂಬಂಧನಾದ್ರೂ ಬೆಳೆಸ್ಕೊಳ್ಳಿ, ಇಲ್ಲಿ ಏನಾದರೂ ಮಾಡ್ಕೊಳ್ಳಿ, ಅದು ಮೋಕ್ಷಿತನ್ಗೆ ಏನಾಗಬೇಕು? ನೀವು ಏನು ಮಾಡ್ಕೊಂಡ್ರೆ ಮೋಕ್ಷಿತನ್ಗೆ ಏನಾಗಬೇಕು? ಆ್ಯಸ್ ಎ ಕಂಟೆಸ್ಟೆಂಟ್ ಆಗಿ ಅಲ್ಲಿ ಬಿಗ್ ಬಾಸ್ ಅವರು ಏನೊಂದು ಗೇಮ್ ಕೊಟ್ಟಿದ್ದಾರೆ, ಏನೊಂದು ವರ್ಡ್ಸು ಯಾರಿಗೆ ಶೂಟ್ ಆಗುತ್ತೆ ಅಂತ ಕೊಟ್ಟಿದ್ದಾರೆ, ಅದನ್ನ ನಿಮಗೆ ಹೇಳ್ತಿದ್ದಾರೆ. ತಗೊಳಕ್ ಇಷ್ಟ ಇದ್ರೆ ತಗೊಂಡಿಲ್ಲಿದ್ರೆ ಸುಮ್ಮನೆ ಇರು. ಅದು ಬಿಟ್ಟು ಗತ್ತಾಗಿ ನಾನು ಇಲ್ಲೇನು ಸಂಬಂಧ ಬೆಳ್ಸಕ್ ಬಂದಿಲ್ಲ, ನಾನು ಯಾರ ಹತ್ರನೂ ಮಾತಾಡಲ್ಲ, ನನಗೆ ತ್ರಿವಿಕ್ರಮ್ ಅವ್ರ ಹತ್ರ ನನಗೆ ಕಂಫರ್ಟೇಬಲ್ ಇದೆ, ನಾನು ಮಾತು ನೀನು ಮಾತು ತ್ರಿವಿಕ್ರಮನ ಹತ್ರನೇ ಮಾತಾಡ್ಕೋ, ತ್ರಿವಿಕ್ರಮ್ ಹತ್ರನೇ ಇರು. ಇಲ್ಲ ಬಿಗ್ ಬಾಸಿಗೆ ಹೇಳ್ಬಿಡು, ಬಿಗ್ ಬಾಸ್ ಎಲ್ಲ ಕಂಟೆಸ್ಟೆಂಟ್ನು ಹೊರಗಡೆ ಕಳಿಸ್ಬಿಡಿ, ನಾನು ತ್ರಿವಿಕ್ರಮ್ ಇರ್ತೀವಿ, ನಾವಿಬ್ಬರೇ ಗೇಮ್ ಆಡ್ತೀವಿ ಅಂತೇಳಿ. ನೀನು ಒಂದು ತಿಳ್ಕೊ ಭವ್ಯಗೌಡ, ನೀನು ತುಂಬ ಸ್ಮಾರ್ಟಾಗಿ ಗೇಮ್ ಆಡ್ತೀನಿ ಅಂತ ಅಂದ್ಕೊಂಡಿರ್ಬೋದು ಭವ್ಯಗೌಡ. ನಿನ್ನ ಡ್ರಾಮಾ ನಾಟಕ ಆಲ್ರೆಡಿ ನಮ್ಮ ಪ್ರೇಕ್ಷಕರಿಗೆ ಗೊತ್ತಾಗಿದೆ. ನೀನು ಎಷ್ಟೇ ಡ್ರಾಮಾ ಆಡಿದ್ರು ನಡೆಯಲ್ಲ ನಿನ್ನ ಮುಂದೆ. ನಮ್ಮ ಪ್ರೇಕ್ಷಕರು ಆಗಲೇ ಹೇಳ್ತಾ ಇದ್ದಾರೆ, ಭವ್ಯಗೌಡ ತನ್ನ ಬಿಗ್ ಬಾಸ್ ಜರ್ನಿ ಆಯ್ತಾ ಸ್ಮೂತ್ ಆಗಿರೋಕ್ಕೋಸ್ಕರವಾಗಿ ತ್ರಿವಿಕ್ರಮ್ ಅವ್ರನ್ನ ಉಪಯೋಗಿಸ್ಕೊಂತಿದ್ದಾರೆ ಭವ್ಯಗೌಡವರು ಅಂತೇಳಿ ನಮ್ಮ ಪ್ರೇಕ್ಷಕರೇ ಆಯ್ತಾ ಮೇಲಿಂದ ಮೇಲೆ ಕಮೆಂಟಲ್ಲಿ ನೋಡಿದ್ರೆ 10ರಿಂದ 15 ಕಮೆಂಟ್ ಅದೇ ಇರುತ್ತೆ ಆಯ್ತಾ. ತುಂಬಾ ಸ್ಮಾರ್ಟ್ ಆಗಿ ಆಕ್ಟ್ ಮಾಡ್ತಾ ಇದೀಯಾ ಭವ್ಯಗೌಡ, ಸೂಪರ್. ಯಾವುದೇ ಸಂಬಂಧ ಮಾಡಕ್ ಬಂದಿಲ್ಲ ಅನ್ನೋ ಭವ್ಯಗೌಡ ಇಷ್ಟು ದಿನ ಯಾಕೆ ತ್ರಿವಿಕ್ರಮ್ ಅವ್ರ ಜೊತೆಗೆ ಇದ್ದಾರೆ? ಅದು ಸಂಬಂಧನೇ ತಾನೆ, ಅದು ಒಂದು ರೀತಿ ಸಂಬಂಧ, ಅದು ಒಂಥರ ಫ್ರೆಂಡ್ಶಿಪ್ಪೇ ತಾನೆ. ಓಹೋ, ಹಾಗಾದ್ರೆ ನೀನು ತುಂಬಾ ಪ್ಲ್ಯಾಂಡ್ ಆಗಿ ಬಂದಿದೀಯ ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಭವ್ಯಗೌಡ ತುಂಬಾ ಪ್ರೀ ಪ್ಲ್ಯಾಂಡ್ ಆಗಿ ಬಂದಿದ್ದಾರೆ. ಅಂದ್ರೆ ನಾನು ಇಲ್ಲಿ ಯಾರ ಜೊತೆಗೂ ಸಂಬಂಧ ಬೆಳೆಸೋದು ಬೇಡ, ಯಾರ ಜೊತೆಗೂ ಫ್ರೆಂಡ್ಶಿಪ್ ಮಾಡೋದು ಬೇಡ, ಯಾರ ಜೊತೆಗೂ ನಾನು ಮಾತಾಡೋದೇ ಬೇಡ, ತ್ರಿವಿಕ್ರಮ್ ಒಟ್ಟಿಗೆ ಇದ್ರೆ ಸಾಕು, ನಾನು ಫೈನಲ್ ತನಕ ಹೋಗ್ತೀನಿ ಅಂತ. ಹೂವಿನ ಜೊತೆಗೆ ನಾರು ದಡ ಸೇರ್ತು ಅಂತಾರಲ್ಲ, ಹಂಗೆ ನಮ್ಮ ತ್ರಿವಿಕ್ರಮರು ಹೆಂಗು ಸೂಪರಾಗಿ ಗೇಮ್ ಆಡ್ತಾರೆ, ತುಂಬ ಇಂಟೆಲಿಜೆಂಟು, ಮೈಂಡ್ ಗೇಮ್ ಸೂಪರಾಗಿ ಆಡ್ತಾರೆ. ಓಕೆ, ತ್ರಿವಿಕ್ರಮ್ ಅವ್ರ ಜೊತೆ ನಾನು ಇರೋದ್ರಿಂದ ಯೂತ್ಸಿಗೆ ಇಷ್ಟ ಆಗುತ್ತೆ, ಪ್ರೇಕ್ಷಕರು ಹೆಂಗೋ ತ್ರಿವಿಕ್ರಮ್ ಅವ್ರನ್ನ ಫೈನಲಿಗೆ ಕರ್ಕೊಂಡು ಹೋಗ್ತಾರೆ, ಅವ್ರ ಜೊತೆಗೆ ನಾನು ಫೈನಲಿಗೆ ಹೋಗೋಣ ಅಂತೇಳಿ ತುಂಬ ಪ್ರೀ ಪ್ಲ್ಯಾಂಡ್ ಆಗಿ ಬಂದಿರುವಂತಹ ಭವ್ಯ ಗೌಡ ಅವರೇ, ಅದು ವರ್ಕೌಟ್ ಆಗಲ್ಲ. ಆಲ್ರೆಡಿ ನಮ್ಮ ಪ್ರೇಕ್ಷಕರು ಸೆನ್ಸ್ ಮಾಡಿದ್ದಾರೆ ಇದನ್ನ. ನೀವು ತ್ರಿವಿಕ್ರಮ್ ಅವರಿಗೆ ಜೆನ್ಯೂನ್ ಆಗಿಲ್ಲ, ನೀವು ತ್ರಿವಿಕ್ರಮ್ ಅವ್ರ ಹತ್ರ ಜೆನ್ಯೂನ್ ಫ್ರೆಂಡ್ಶಿಪ್ ಇಲ್ಲ ನಿಮಗೆ. ನೀವು ತ್ರಿವಿಕ್ರಮ್ ಅವ್ರನ್ನ ಬಿಗ್ ಬಾಸ್ ಜರ್ನಿಲಿ ಕೊನೆ ತನಕ ಹೋಗೋಕ್ಕೋಸ್ಕರವಾಗಿ ತ್ರಿವಿಕ್ರಮ್ ಅವ್ರನ್ನ ಉಪಯೋಗಿಸ್ಕೊಂತಿದ್ದೀರಾ ಅನ್ನೋದು ಇಲ್ಲಿ ಓಪನ್ ಆಗಿ ಗೊತ್ತಾಗ್ತಾ ಇದೆ ಆಯ್ತಾ. ಯಾಕೆಂದ್ರೆ ನಾನು ನೋಡಿರೋ ತನಕ ತ್ರಿವಿಕ್ರಮ್ ಅವರು ಇಲ್ಲಿವರೆಗೂ ಕೂಡ ಭವ್ಯನ ಹತ್ರ ಯಾವುದೇ ತರ ಒಂದು ಅಸಭ್ಯ ವರ್ತನೆ ಮಾಡಿರೋದಾಗ್ಲಿ, ಒಂದು ತಪ್ಪಾಗಿ ಮಾತಾಡಿರೋದಾಗ್ಲಿ ಇವತ್ತಿನವರೆಗೂ ನಾನು ನೋಡಿಲ್ಲ. ನಾನು ಹಾನೆಸ್ಟಾಗಿ ಹೇಳ್ತಾ ಇದ್ದೀನಿ, ತ್ರಿವಿಕ್ರಮ್ ಅವ್ರು ಯಾವತ್ತೂ ಕೂಡ ಭವ್ಯಗೌಡನ ಹತ್ರ ಒಂದು ಅಸಭ್ಯವಾಗಿ ವರ್ತನೆ ಮಾಡಿರೋದಾಗಿರ್ಲಿ, ಒಂದು ತಪ್ಪಾಗಿ ಮಾತಾಡಿರೋದಾಗಿರ್ಲಿ ನಾನು ಇವತ್ತೂ ನೋಡಿಲ್ಲ. ಅವರು ಪಾಪ ತ್ರಿವಿಕ್ರಮ್ ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ. ಅವ್ರು ಯಾವತ್ತೂ ಕೂಡ ಆಯ್ತಾ ಭವ್ಯಗೌಡನ ಉಪಯೋಗಿಸ್ಕೊಂಡು ಗೇಮ್ ಆಡಬೇಕು ಅಂತ ತ್ರಿವಿಕ್ರಮ್ ಅವ್ರು ಯಾವತ್ತೂ ಅನ್ಕೊಂಡಿಲ್ಲ. ಅವ್ರ ಪಾಡಿಗೆ ಅವ್ರು ಗೇಮ್ ಆಡ್ತಾ ಇದ್ದಾರೆ ಆಯ್ತಾ. ಈ ವಿಷಯನ ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಡೇ ಒನ್ನಿಂದ ನಾನು ನೋಡ್ತಾ ಬಂದಿದ್ದೀನಿ, ತ್ರಿವಿಕ್ರಮ್ ಅವ್ರು ಯಾವತ್ತೂ ಕೂಡ ಭವ್ಯಗೌಡನ ಉಪಯೋಗಿಸ್ಕೊಂಡು ಗೇಮ್ ಮಾಡಿಲ್ಲ. ನಿನ್ನು ಭವ್ಯಗೌಡಗೆ ಅವ್ರು ಸಪೋರ್ಟ್ ಮಾಡಿದ್ದಾರೆ. ಎಷ್ಟೋ ವಿಷಯದಲ್ಲಿ ತ್ರಿವಿಕ್ರಮು ಭವ್ಯಗೌಡಗೆ ಸಪೋರ್ಟ್ ಮಾಡಿದ್ದಾರೆ. Bhavyagowda you are very very smart ಅನ್ನೋದು ನನಗೆ ಗೊತ್ತಾಗ್ತಾ ಇದೆ. ನಿಮಗೆ ಮೋಕ್ಷಿತ ಏನಂತ ಹೇಳಿದ್ರು? ಮೋಕ್ಷಿತ ಹೇಳ್ತಿರೋದು ಇಷ್ಟೇ, ನೀವು ಯಾರ ಜೊತೆಗೂ ಸರಿ ಇಲ್ಲ, ನೀವು ಯಾರ ಜೊತೆಗೂ ಮಾತಾಡಲ್ಲ, ಯಾರ ಜೊತೆಗೂ ನೀವು ಆಯ್ತಾ ಒಂದು ಮನ್ಸು ಬಿಚ್ಚಿ ಮಾತಾಡಲ್ಲ, ಯಾರ ಜೊತೆಗೂ ನೀವು ನೋಡಕ್ಕೆ ನೀವು ಸಿಗಲ್ಲ, ನೀವು ಯಾವಾಗಲೂ ಕೂಡ ತ್ರಿವಿಕ್ರಮ್ ಅವ್ರ ಜೊತೆಗಿರ್ತೀರ, ತ್ರಿವಿಕ್ರಮ್ ಅವ್ರಿಗೆ ನೀವು ಡಿಪೆಂಡ್ ಆಗಿದ್ದೀರಾ, ತ್ರಿವಿಕ್ರಮ್ ಅವ್ರಿಗೆ ನೀವು ಡಿಪೆಂಡ್ ಆಗಿದ್ದೀರಾ. ಅದಲ್ದೇನೆ ತುಂಬಾ ಅಹಂಕಾರದಿಂದ ಮಾತಾಡ್ತೀರಾ, ತುಂಬಾ ದುರಂಕಾರದಿಂದ ಮಾತಾಡ್ತೀರಾ ಅಂತಾನೆ ಅವ್ರು ಹೇಳ್ತಾ ಇರೋದು. ನೀವು ತುಂಬಾ ರೂಢಾಗಿ ಮಾತನಾಡೋದು ಎಷ್ಟು ರೂಢಾಗಿ ಆಯ್ತಾ ಕೇಳಿಸುತ್ತೆ ಅನ್ನೋದು ನಮಗೆ ಗೊತ್ತು, ನಾವು ನೋಡುವ ಪ್ರೇಕ್ಷಕರಿಗೆ ಗೊತ್ತು. ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಮೊನ್ನೆ ಹೇಳ್ತೀರಾ ಐಶ್ವರ್ಯ ಅವರಿಗೆ ಮಿಯೋ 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 ಅಂತೀರಾ, ಅದೆಲ್ಲ ಎಷ್ಟು ಬೇಡ ಕಾಣಿಸುತ್ತೆ ನೋಡುವಂತ ನಮಗೆ ಗೊತ್ತು ಆಯ್ತಾ. ಐಶ್ವರ್ಯ ಅವರಿಗೆ ನೀವೆಷ್ಟು ಬಾಡಿ ಲ್ಯಾಂಗ್ವೇಜ್ ಎಲ್ಲ ಮಾಡಿ ತೋರಿಸಿದ್ರು ಗೊತ್ತಾ? ಅದು ತಪ್ಪು ತಾನೇ ಅದು. ಮೋಕ್ಷಿತ ಹೇಳಿದ್ದು ನಿಮಗೆ ಅಹಂಕಾರದಿಂದ ಮಾತಾಡ್ತೀರಾ, ತುಂಬಾ ರೂಢಾಗಿ ಮಾತಾಡ್ತೀರಾ. ನಿಮ್ಮ ಆಯ್ತಾ ಏನು ಬಿಗ್ ಬಾಸ್ ಜರ್ನಿಲಿ ತ್ರಿವಿಕ್ರಮ ಒಟ್ಟಿಗೆ ಬಿಟ್ರೆ ಬೇರೆ ಯಾರ ಒಟ್ಟಿಗೂ ಕೂಡ ನಿಮ್ಮ ಒಂದು ಮಾತುಕತೆ ಆಗಲಿ, ಅವ್ರ ಜೊತೆಗೆ ಒಂದು ಕಂಫರ್ಟೇಬಲ್ ಆಗಿ ಇರೋದಾಗ್ಲಿ ನಾವು ನೋಡಿಲ್ಲ. ಅದೊಂದು ಹೇಳ್ತಿರೋದು. ನಿನ್ ಸಂಬಂಧನಾರ ಬೆಳೆಸು, ಇಲ್ಲೇನೆ ಬೇಕಾದ್ರೆ ಹೆಣ್ಣೋಡ ಶಾಸ್ತ್ರ ಮುಗಿಸ್ಕೊಂಡು ಮದ್ವೆನೂ ಆಗೋಗು, ನಮಗೆ ಏನಾಗ್ಬೇಕಾಗಿದೆ ಆಯ್ತಾ. ನಾವೊಂದು ಪ್ರೇಕ್ಷಕರಾಗಿ ನಾವು ನಿನ್ನನ್ನ ತ್ರಿವಿಕ್ರಮ ಒಟ್ಟಿಗೆ ಬಿಟ್ರೆ ಬೇರೆ ಎಲ್ಲೂ ನೋಡಿಲ್ಲ ನಿನ್ನ. ಸರಿಯಾ? ಮಾತೆತ್ತಿದ್ರೆ ಅಹಂಕಾರದಿಂದ ಮಾತಾಡ್ತೀಯ. ನೋಡಿ ಸ್ನೇಹಿತರೆ, ನಾನು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಭವ್ಯಗೌಡ ಚೈಲ್ಡ್ ಚಪಾತಿ ಅಲ್ಲ. Bhavyagowda she is very smart and intelligent, ತುಂಬ ಪ್ರಿಪ್ಲ್ಯಾಂಡ್ ಆಗಿ ಬಂದಿದ್ದಾರೆ. ಓಕೆ, ನಾನಿಲ್ಲಿ ಯಾರು ಫ್ರೆಂಡ್ಶಿಪ್ಪು ಮಾಡೋದು ಬೇಡ, ತ್ರಿವಿಕ್ರಮ್ ಅವ್ರ ಒಟ್ಟಿಗೆ ಇದ್ಬಿಟ್ರೆ ನಾನು ಹೆಂಗೂ ಫೈನಲಿಗೆ ಹೋಗ್ತೀನಿ. ಇಲ್ಲಿ ನಾನು ಪಾಪ ತ್ರಿವಿಕ್ರಮ್ ಅವ್ರು ತಪ್ಪು ಅಂತ ಹೇಳಲ್ಲ, ಪಾಪ ಅವರು ಆನೆಸ್ಟ್ ಆಗಿದ್ದಾರೆ, ತುಂಬ ಆನೆಸ್ಟ್ ಆಗಿ ತ್ರಿವಿಕ್ರಮ್ ಅವರು ಭವ್ಯಗೌಡನಿಗೆ ಸಪೋರ್ಟ್ ಮಾಡ್ತಾರೆ. ಆದರೆ ಭವ್ಯಗೌಡ ತ್ರಿವಿಕ್ರಮ್ ಅವರಿಂದ ಸಪೋರ್ಟ್ ತಗೊಂತಾ ಇದ್ದಾರೆ, ತ್ರಿವಿಕ್ರಮ್ ಅವ್ರು ಒಟ್ಟಿಗೆ ಇರ್ತಾ ಇದ್ದಾರೆ ಅಂದರೆ ಓನ್ಲಿ because of ಫೈನಲಿಗೆ ಹೋಗೋದು ಅಷ್ಟೇ ಅವ್ರ ಇಂಟೆನ್ಷನ್. ಅವ್ರ ಅಜೆಂಡಾ ಬಿಗ್ ಬಾಸ್ ಕನ್ನಡ ಸೀಸನ್ 11 ಫೈನಲ್ ಸ್ಟೇಜಲ್ಲಿ ನಿಲ್ಲಬೇಕು ಅನ್ನೋದೇ ಭವ್ಯಗೌಡನ ಅಜೆಂಡಾ. ಅಷ್ಟು ಬಿಟ್ಟರೆ ತ್ರಿವಿಕ್ರಮ್ ಅವ್ರ ಮೇಲೆ ಯಾವುದೇ ಥರದ ಫೀಲಿಂಗ್ಸ್ ಇಲ್ಲ. ಎಲ್ಲ ಡ್ರಾಮಾ, ನಾಟಕ, ಕ್ಯಾಮ್ರಾಕ್ಕೋಸ್ಕರವಾಗಿ, ಸ್ಕ್ರೀನ್ ಪ್ರೆಸೆಂಟಿಗೋಸ್ಕರವಾಗಿ ಬಿಟ್ಟರೆ ಬೇರೆ ಏನೂ ಇಲ್ಲ.
ಸರಿನಾ? ಓಕೆ, ಮೋಕ್ಷಿತ ನೀನು ನಾನು ನಾಮಿನೇಟ್ ಮಾಡೋತ್ತಿಗೆ ಅವ್ರು ಹೇಳ್ತಿರೋದೇನು, ನೀವು ತುಂಬ ಡಿಪೆಂಡ್ ಆಗಿದ್ದೀರಾ ತ್ರಿವಿಕ್ರಮ್ ಅವರಿಗೆ, ತುಂಬ ಸ್ವಲ್ಪ ರೂಡಾಗಿ ಅಹಂಕಾರದಿಂದ ಮಾತಾಡ್ತಿದ್ದೀರಾ ಅಂತ. ನೀವು ನಿಮಗೆ ಇಷ್ಟ ಇದ್ದರೆ ತಗೊಳ್ಳಿ, ಇಲ್ಲ ಅಂತಂದರೆ ಹೌದಾ ಓಕೆ ನಾನು ನಿನ್ನೆಲ್ಲರ ಜೊತೆ ಮಿಂಗಲ್ ಆಗೋಕ್ಕೆ ಟ್ರೈ ಮಾಡ್ತೀನಿ ಅಲ್ಲಿ. ಅದು ಬಿಟ್ಟು ಅಹಂಕಾರದಿಂದ ನನಗೆ ತ್ರಿವಿಕ್ರಮ್ ಅವ್ರ ಹತ್ರ ಕಂಫರ್ಟೇಬಲ್ ಇದೆ, ನಾನು ತ್ರಿವಿಕ್ರಮನ್ ಜೊತೆನೇ ಇರ್ತೀನಿ, ನಾನು ಯಾರ ಜೊತೆ ಸಂಬಂಧ ಬೆಳ್ಸಕ್ಕೆ ಬಂದು, ಇಲ್ಲಿ ಬೇರೆಯವ್ರು ಯಾರು ಸಂಬಂಧ ಬೆಳ್ಸಕ್ಕೆ ಬಂದಿದ್ದಾರೆ? ಅಲ್ಲ, ಬೇರೆ ಕಂಟೆಸ್ಟೆಂಟ್ಗಳು ಯಾರು ಸಂಬಂಧ ಬೆಳ್ಸಕ್ಕೆ ಬಂದಿದ್ದಾರೆ ಇಲ್ಲಿ? ಇಲ್ಲಿ ಒಂದು ಬಿಗ್ ಬಾಸ್ ಟೀಮು ಒಂದು 18 ಜನನ ಸೆಲೆಕ್ಟ್ ಮಾಡಿ ಒಂದು ಮನೇಲಿ ಇರುತ್ತೆ ಅಂದರೆ, ಆಯ್ತಾ, ಡಿಫ್ರೆಂಟ್ ಮೈಂಡ್ ಸೆಟ್ ಇರುವಂತಹ ಅಷ್ಟು ಕಂಟೆಸ್ಟೆಂಟ್ನ ಒಂದು ಬಿಗ್ ಬಾಸ್ ಮನೇಲಿ ಇರುತ್ತೆ ಅಂದರೆ ಎಲ್ಲರೂ ಕೂಡ ಆಯ್ತಾ ಅವರು ಒಟ್ಟಿಗೆ ಸೇರಿ ಆಯ್ತಾ ಒಬ್ರನ್ನೊಬ್ರು ಮಾತಾಡ್ಕೋಬೇಕು, ಒಬ್ರೊಬ್ರು ಅರ್ಥಕೋಬೇಕು, ಒಬ್ರನ್ನೊಬ್ರು ಆಯ್ತಾ ಇಲ್ಲಿ ಏನು ಅಂತ ತಿಳ್ಕೊಂಡು ಗೇಮ್ ಆಡಿ ಪ್ರೇಕ್ಷಕರಿಂದ ಸೈ ಅನ್ಸ್ಕೋಬೇಕು. ನೀನು ಹೇಳ್ತೀಯಲ್ಲ ನಾನು ಯಾರಿಗೂ ರುಜುವಾತು ಮಾಡಕ್ ಬಂದಿಲ್ಲ, ಯಾರಿಂದನೂ ಸರ್ಟಿಫಿಕೇಟ್ ಬೇಕಾಗಿಲ್ಲ ಅಂದರೆ, ಪ್ರೇಕ್ಷಕರು ಇಲ್ಲಿ ತನಕ ನಿನಗೆ ಸರ್ಟಿಫಿಕೇಟ್ ಕೊಟ್ಟಿದ್ದಕ್ಕೆ ಇಟ್ಕೊಂಡಿರೋದು ನಿನ್ನನ್ನು. ಪ್ರೇಕ್ಷಕರು ಓಟ್ ಹಾಕ್ಲಿಲ್ಲ ಅಂದ್ರೆ ನೀನು ಇಟ್ಕೊಂಡಿರ್ಲಿಲ್ಲ. ನೀನು ಪ್ರೇಕ್ಷಕರಿಗೆ ಪ್ರೂವ್ ಮಾಡಲೇಬೇಕು. ಪ್ರೇಕ್ಷಕರಿಗೆ ಪ್ರೂವ್ ಮಾಡಲಿಲ್ಲ ಅಂತಂದ್ರೆ ಮಕ್ಕೋಗಿತಾರೆ. ನಾನು ಯಾರಿಗೂ ಪ್ರೂವ್ ಮಾಡಕ್ ಬಂದಿಲ್ಲ ಅಂದ್ರೆ ಇಲ್ಲಿ ಯಾರು ಯಾರಿಗೆ ಪ್ರೂವ್ ಮಾಡಕ್ ಬಂದಿದ್ದಾರೆ? ಎಲ್ಲರೂ ಕೂಡ ಓಟ್ ಹಾಕುವಂತಹ ನಮ್ಮ ಕರ್ನಾಟಕ ಜನತೆಗೆ ಆಯ್ತಾ ಅವರು ಕೊಟ್ಟಿರುವ ಒಂದು ಭಿಕ್ಷೆಗೆ ಬಿಗ್ ಬಾಸ್ ಮನೆ ಒಳಗಡೆ ಇರೋದು. ಅದೇ ನಮ್ಮ ಜನತೆ ಓಟ್ ಹಾಕ್ಲಿಲ್ಲ ಅಂದ್ರೆ ಯಾರು ಇರೋಕ್ಕಾಗಲ್ಲ ಆಯ್ತಾ. ಇಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಒಬ್ರು ಒಬ್ರು ಆಸರೆ ಬೇಕು. ಪ್ರತಿ ಸರಿ ಆಯ್ತಾ ಸಂಡೇ ಎಪಿಸೋಡಲ್ಲಿ, ಸ್ಯಾಟರ್ಡೆ ಎಪಿಸೋಡಲ್ಲಿ ಸೇವ್ ಆದಂಥ ಕಂಟೆಸ್ಟೆಂಟ್ಗಳು ಯಾಕೆ ಕೈ ಮುಗ್ದು ಆಯ್ತಾ thanks ಹೇಳ್ತಾರೆ? ಯಾಕೆ ಓಟ್ ಹಾಕಿರೋ ಜನತೆಗೆ ಯಾಕೆ thanks ಹೇಳ್ತಾರೆ? ನಿಮ್ಮ ಋಣ ನಮ್ಮ ಮೇಲಿದೆ, ನೀವು ಹಾಕಿರೋ ಓಟಿನಿಂದ ನಾವು ಬಿಗ್ ಬಾಸ್ ಮನೆ ಒಳಗಡೆ ಇದೀವಿ ಅನ್ನೋದಕ್ಕೆ. ಈ ಓವರ್ ಡ್ರಾಮಾ, ಈ ದುರಂಕಾರ ಎಲ್ಲ ಭವ್ಯಗೌಡ ನಿನ್ನ ಹತ್ರ ಇಟ್ಕೋ, ಸರಿನಾ? ನಿನ್ಗೆ ಯಾವ ಸರ್ಟಿಫಿಕೇಟು ಬೇಕಾಗಿಲ್ಲ, ನಾನು ಯಾರಿಗೂ ಪ್ರೂವ್ ಮಾಡಕ್ ಬಂದಿಲ್ಲ ಅಂದ್ರೆ you prove yourself. ನೋಡುವಂತ ಪ್ರೇಕ್ಷಕರಿಗೆ ನೀನು ಪ್ರೂವ್ ಮಾಡಲೇಬೇಕು. ನೀನು ಓಟ್ ಹಾಕಿ ಇಲ್ಲಿ ತನಕ ಇಟ್ಟಿದ್ದಾರೆ ಅಂತಂದ್ರೆ ಅವ್ರಿಗೆ ನೀನು ಪ್ರೂವ್ ಮಾಡ್ಕೊಳ್ಳೇಬೇಕು ಆಯ್ತಾ. ಪ್ರತಿಯೊಬ್ಬ ಹೀರೋನು ಒಂದು ಮೂವಿನ ಮಾಡೋದು ಪ್ರೇಕ್ಷಕರಿಗೋಸ್ಕರವಾಗಿ. ಅವರು ಆ ಮೂವಿ ಚೆನ್ನಾಗಿದೆ ಅಂತೇಳಿ ಬೆನ್ತಟ್ಟಿ ಸೈ ಅಂದಾಗ ಮಾತ್ರ ಅವನಿಗೆ ಏನೋ ಒಂದು ಸಿಕ್ಕಿದಷ್ಟು ಸಂತೋಷ. ಇವತ್ತು ದೊಡ್ಡ ದೊಡ್ಡ ನಟರು ನಮ್ಮ ಶಿವರಾಜ್ ಕುಮಾರ್ ಸರ್ ಹೇಳ್ತಾರೆ, ಅವರು ನೋಡಿ ಸೈ ಅನ್ಬೇಕು, ಅವರು ನಮಗೆ ಸರ್ಟಿಫಿಕೇಟ್ ಕೊಡಬೇಕು, ಪ್ರೇಕ್ಷಕರು ನಮಗೆ ಜೈ ಅನ್ಬೇಕು, ಅವ್ರ ಸರ್ಟಿಫಿಕೇಟ್ ನಮಗೆ ಮುಖ್ಯ, ಅವರು ಹೇಳುವಂತಹ ಒಂದು ರಿವ್ಯೂ ನಮಗೆ ಮುಖ್ಯ ಅಂತ ಇವತ್ತಿಗೂ ಹೇಳ್ತಾರೆ ಎಷ್ಟೋ ದೊಡ್ಡ ದೊಡ್ಡ ನಟರುಗಳು. ನೀನು ಒಂದು ಬಿಗ್ ಬಾಸ್ ಮನೆಗೆ ಬಂದ ತಕ್ಷಣ ನಂಗೆ ಯಾರಿಗೂ ಬೇಕಾಗಿಲ್ಲ, ನನಗೆ ನಾನು ಯಾರಿಗೂ ಪ್ರೂವ್ ಮಾಡ್ಕೋಬೇಕಾಗಿಲ್ಲ, ನೀನು ಪ್ರೂವ್ ಮಾಡ್ಕೊಂಡ್ರೆಷ್ಟು ಬಿಟ್ರೆಷ್ಟು ಆಯ್ತಾ, ಅದು ನಮಗೂ ಬೇಕಾಗಿಲ್ಲ. ನಮಗಿಷ್ಟ ಆದವ್ರಿಗೆ ನಾವು ಓಟ್ ಹಾಕ್ತೀವಿ ಆಯ್ತಾ, ನಿನಗಿಷ್ಟ ಆದ್ರೆ ನಾವು ನಿನಗೆ ಓಟ್ ಹಾಕ್ತಾರೆ. ಅವ್ರು ಓಟ್ ಹಾಕಿರೋ ಭಿಕ್ಷೆಯಿಂದಲೇ ನೀನು ಬಿಗ್ ಬಾಸ್ ಮನೇಲಿ ಇರೋದು. ತುಂಬ ಅಹಂಕಾರ, ಓವರ್ ಆಕ್ಷನ್ ತುಂಬ ಒಳ್ಳೇದಲ್ಲ ಸ್ನೇಹಿತರೆ. ನನಗೆ ನೀವೇನಾದರೂ ಹೇಳಿ, ಈ ಪ್ರೋಮೋ ನೋಡಿದಾಗ ನನಗೆ ಭವ್ಯ ಗೌಡನ ಬಗ್ಗೆ ಒಂದು ಮಾತು ಹೇಳ್ಬೇಕು ಅನ್ಸುತ್ತೆ ಆಯ್ತಾ. ಅಂತ ಹೇಳ್ತಾರಲ್ಲ, ತುಂಬ ಅಹಂಕಾರದಿಂದ ಮಾತಾಡೋ ಹೆಣ್ಣುಮಕ್ಳಿದಾರಲ್ಲ, ಆ ಅಹಂಕಾರಕ್ಕೆ ಅವ್ರು ತಕ್ಕ ಪ್ರತಿಫಲ ಅನುಭವಿಸ್ತಾರೆ. ಇದ್ರ ಮೇಲೆ ನಾನು ಏನು ಹೇಳಲ್ಲ. ಮೋಕ್ಷಿತ ಹೇಳ್ತಿರೋದೇನು, ನೀವು ಬರೀ ತ್ರಿವಿಕ್ರಮರಿಗೆ ಡಿಪೆಂಡ್ ಆಗಿರ್ತೀರಾ, ಆಮೇಲೆ ತುಂಬ ರೂಢಾಗಿ ಮಾತಾಡ್ತೀರಾ, ಅದನ್ನು ಚೇಂಜ್ ಮಾಡ್ಕೋಬೇಕು ಅಂತ. ಅದನ್ನು ಇಲ್ಲ ಒಪ್ಕೋಬೇಕು, ಇಲ್ಲ ನಾನು ಚೇಂಜ್ ಮಾಡ್ಕೊಳ್ತೀನಿ ಅಂತ ಹೇಳ್ಬೇಕು. ಅದು ಬಿಟ್ಟು ನಾನು ಹಾಗೆ ನಾನು ಹೀಗೆ ಏನದು, ಅಯ್ಯೋ ಹಣೆ ಬರನೆ.